ಡಿಸೆಂಬರ್ 11, 2026ರ ಈ ದಿನದಂದು ನಿಮ್ಮ ರಾಶಿಚಕ್ರ ಚಿಹ್ನೆಗಳಿಗೆ ಸಾಮಾನ್ಯವಾಗಿ ಅದೃಷ್ಟ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಅಂಶಗಳ ವಿವರ ಇಲ್ಲಿದೆ. ಈ ದಿನದ ಪ್ರಮುಖ ವಿಷಯವೆಂದರೆ ಶಿಸ್ತು ಮತ್ತು ಗಮನ. ಇಲ್ಲಿ ನೀಡಿರುವ ಮಾರ್ಗದರ್ಶನವು ಗ್ರಹಗಳ ಸಾಮಾನ್ಯ ಶಕ್ತಿಯನ್ನು ಆಧರಿಸಿದೆ. ಮೇಷರಾಶಿಯವರು ನಿಮ್ಮ ಉಪಕ್ರಮವನ್ನು ಉತ್ಪಾದಕ ಕೆಲಸಕ್ಕೆ ಬಳಸಿ, ತಾಳ್ಮೆ ಇರಲಿ ಮತ್ತು ಕೋಪವನ್ನು ತಣ್ಣಗಾಗಿಸಲು ಹಸಿರು ಬಣ್ಣದ ವಸ್ತುವನ್ನು ನೋಡಿ. ವೃಷಭ ರಾಶಿಯವರು ಸ್ಥಿರತೆ ಮತ್ತು ಸೌಕರ್ಯಕ್ಕೆ ಒತ್ತು ನೀಡಿ, ಕೆಲಸದ ಗುಣಮಟ್ಟದ ಮೇಲೆ ಗಮನವಿರಲಿ ಮತ್ತು ದೇವಸ್ಥಾನ ಅಥವಾ ಅಗತ್ಯವಿರುವವರಿಗೆ ಅಕ್ಕಿಯನ್ನು ದಾನ ಮಾಡಿ. ಮಿಥುನ ರಾಶಿಯವರು ನಿಮ್ಮ ಸಂವಹನದಲ್ಲಿ ಸ್ಪಷ್ಟತೆ ಇರಲಿ, ಊಹಾಪೋಹದ ಹೂಡಿಕೆಗಳನ್ನು ತಪ್ಪಿಸಿ ಮತ್ತು ಬುಧ ಗ್ರಹಕ್ಕೆ ಸಂಬಂಧಿಸಿದ ಮಂತ್ರವನ್ನು 10 ಬಾರಿ ಜಪಿಸಿ. ಕರ್ಕರಾಶಿಯವರು ಭಾವನಾತ್ಮಕ ಸುರಕ್ಷತೆಗಾಗಿ ಶ್ರಮಿಸಿ, ಮನೆಯ ಹಣಕಾಸಿನ ಬಗ್ಗೆ ಗಮನವಿರಲಿ ಮತ್ತು ರಾತ್ರಿ ಮಲಗುವಾಗ ಒಂದು ಸಣ್ಣ ಲೋಟ ನೀರನ್ನು ಹಾಸಿಗೆಯ ಪಕ್ಕದಲ್ಲಿ ಇಟ್ಟುಕೊಳ್ಳಿ. ಸಿಂಹರಾಶಿಯವರು ವಿಶ್ವಾಸ ಮತ್ತು ಔದಾರ್ಯವನ್ನು ತೋರಿಸಿ, ಆದರೆ ಪ್ರದರ್ಶನಕ್ಕಾಗಿ ಹಣವನ್ನು ಚೆಲ್ಲಬೇಡಿ ಮತ್ತು ಹಿರಿಯರಿಗೆ ಅಥವಾ ಗೌರವಾನ್ವಿತ ವ್ಯಕ್ತಿಗೆ ಬೆಲ್ಲವನ್ನು ನೀಡಿ. ಕನ್ಯಾರಾಶಿಯವರು ನಿಮ್ಮ ಕೆಲಸದಲ್ಲಿ ವ್ಯವಸ್ಥೆ ಮತ್ತು ದಕ್ಷತೆಯನ್ನು ತಂದಿಡಿ, ಸಣ್ಣ ಹಣಕಾಸಿನ ವಿವರಗಳಿಗೆ ಗಮನ ನೀಡಿ ಮತ್ತು ಜಾನುವಾರುಗಳಿಗೆ ಹಸಿರು ಮೇವು ಅಥವಾ ಪಕ್ಷಿಗಳಿಗೆ ಆಹಾರ ನೀಡಿ. ತುಲಾರಾಶಿಯವರು ಸಾಮರಸ್ಯ ಮತ್ತು ರಾಜತಾಂತ್ರಿಕತೆಯನ್ನು ಕಾಪಾಡಿಕೊಳ್ಳಿ. ತಜ್ಞರ ಸಲಹೆಯಿಲ್ಲದೆ ಹಣಕಾಸಿನ ಪತ್ರಗಳಿಗೆ ಸಹಿ ಮಾಡಬೇಡಿ ಮತ್ತು ಇರುವೆಗೆ ಸಕ್ಕರೆ ಅಥವಾ ನಾಯಿಗೆ ಆಹಾರ ನೀಡಿ.
ವೃಶ್ಚಿಕ ರಾಶಿಯವರು ತೀವ್ರತೆ ಮತ್ತು ಪರಿವರ್ತನೆಗೆ ಗಮನಹರಿಸಿ, ಆಳವಾದ ಕೆಲಸವನ್ನು ಮಾಡಿ, ಸಾಲಗಳನ್ನು ನಿರ್ವಹಿಸಿ ಮತ್ತು ನಿಮ್ಮ ಇಷ್ಟ ದೇವರ ಮುಂದೆ ದೀಪವನ್ನು ಹಚ್ಚಿ. ಎಳ್ಳಿನ ಎಣ್ಣೆ ಉತ್ತಮ. ಧನುರ್ರಾಶಿಯವರು ಜ್ಞಾನ ಮತ್ತು ವಿಸ್ತರಣೆಯನ್ನು ಬಯಸಿ, ಇತರರಿಗೆ ಮಾರ್ಗದರ್ಶನ ನೀಡಿ ಮತ್ತು ದೇವಸ್ಥಾನದ ಅರ್ಚಕರಿಗೆ ಹಳದಿ ಹೂವುಗಳು ಅಥವಾ ಅರಿಶಿನವನ್ನು ಅರ್ಪಿಸಿ. ಮಕರ ರಾಶಿಯವರು ಮಹತ್ವಾಂಕ್ಷೆ ಮತ್ತು ರಚನೆಗೆ ಒತ್ತು ನೀಡಿ, ಶ್ರದ್ಧೆಯಿಂದ ಕೆಲಸ ಮಾಡಿ, ದೀರ್ಘಕಾಲೀನ ಹಣಕಾಸಿನ ಯೋಜನೆಗಳನ್ನು ಪರಿಶೀಲಿಸಿ ಮತ್ತು 5 ನಿಮಿಷಗಳ ಕಾಲ ಶಾಂತವಾಗಿ ಕುಳಿತು ನಿಮ್ಮ ಉಸಿರಾಟದ ಮೇಲೆ ಗಮನಹರಿಸಿ. ಕುಂಭರಾಶಿಯವರು ನಾವೀನ್ಯತೆ ಮತ್ತು ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸಿ, ಹೊಸ ಆಲೋಚನೆಗಳನ್ನು ನೀಡಿ ಮತ್ತು ತಂತ್ರಜ್ಞಾನ ಸಂಬಂಧಿತ ಹೂಡಿಕೆಗಳ ಬಗ್ಗೆ ಸಂಶೋಧಿಸಿ. ಒಂದು ಸೂರಿನ ಮೇಲೆ ಅಥವಾ ಬಾಲ್ಕನಿಯಲ್ಲಿ ಪಕ್ಷಿಗಳಿಗೆ ಧಾನ್ಯಗಳು ಅಥವಾ ಬೀಜಗಳನ್ನು ನೀಡಿ. ಮೀನರಾಶಿಯವರು ಸಹಾನುಭೂತಿ ಮತ್ತು ಸೃಜನಶೀಲತೆಯನ್ನು ಬಳಸಿ, ನಿಮ್ಮ ಕಲ್ಪನೆಯನ್ನು ಕೆಲಸಕ್ಕೆ ಅಳವಡಿಸಿ, ದಾನ ಮಾಡಿ ಮತ್ತು ಹಣೆಯ ಮೇಲೆ ಸಣ್ಣ ಕೇಸರಿ ಅಥವಾ ಕುಂಕುಮ ಗುರುತನ್ನು ಇರಿಸಿಕೊಳ್ಳಿ. ಈ ದಿನವು ನಿಮಗೆ ಶಿಸ್ತು ಮತ್ತು ಯಶಸ್ಸನ್ನು ತರಲಿ.
ಡಿಸೆಂಬರ್ 11, 2025ರ ನಿಮ್ಮ ರಾಶಿ ಭವಿಷ್ಯ. ಮೇಷ. ವೃತ್ತಿಜೀವನದಲ್ಲಿ ನೀವು ಇಂದು ಹೆಚ್ಚು ಸ್ಪರ್ಧಾತ್ಮಕ ಮತ್ತು ಮುಂಚೂಣಿಯಲ್ಲಿರಲು ಸಿದ್ಧರಾಗಿರುತ್ತೀರಿ. ಈ ಶಕ್ತಿಯನ್ನು ಒಂದು ಕಷ್ಟಕರ ಯೋಜನೆಯನ್ನು ಪೂರ್ಣಗೊಳಿಸಲು ಬಳಸಿ. ಹಣಕಾಸಿನಲ್ಲಿ ನೀವು ಆಕ್ರಮಣಕಾರಿ ಅಥವಾ ಸ್ಪರ್ಧಾತ್ಮಕ ಖರೀದಿಗಳ ಮೇಲೆ ಕಡಿವಾಣ ಹಾಕಬೇಕು. ಪ್ರೀತಿ ಮತ್ತು ಸಂಬಂಧದಲ್ಲಿ ವಾದ ಮಾಡುವುದನ್ನು ತಪ್ಪಿಸಿ. ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಕೇಳುವುದನ್ನು ಅಭ್ಯಾಸ ಮಾಡಿ. ವೈಯಕ್ತಿಕ ಜೀವನದಲ್ಲಿ ಒತ್ತಡವನ್ನು ನಿರ್ವಹಿಸಲು ನೀವು ಹೆಚ್ಚು ದೈಹಿಕ ಶ್ರಮದಾಯಕ ಚಟುವಟಿಕೆಗಳಿಗೆ ಸಮಯ ಮೀಸಲಿಡಬೇಕು. ಪರಿಹಾರವಾಗಿ ನೀವು ಬೆಳಗ್ಗೆ ಸೂರ್ಯದೇವರಿಗೆ ಕೆಂಪು ಹೂವುಗಳನ್ನು ಅಥವಾ ಸಣ್ಣ ಪ್ರಮಾಣದ ಬೆಲ್ಲವನ್ನು ಅರ್ಪಿಸಬಹುದು. ವೃಷಭ. ವೃತ್ತಿ ಜೀವನದಲ್ಲಿ ಗುಣಮಟ್ಟ ಮತ್ತು ಸೌಂದರ್ಯದ ಕಡೆಗೆ ಗಮನಹರಿಸುವುದರಿಂದ ನಿಮಗೆ ಮನ್ನಣೆ ಸಿಗಬಹುದು. ಹಣಕಾಸಿನ ವಿಚಾರದಲ್ಲಿ ಹಿಂದಿನ ಹೂಡಿಕೆಯಿಂದ ಅಥವಾ ಬಾಕಿ ಇರುವ ಪಾವತಿಯಿಂದ ನಿಮಗೆ ಲಾಭವಾಗುವ ಸಾಧ್ಯತೆ ಇದೆ. ಪ್ರೀತಿ ಮತ್ತು ಸಂಬಂಧದಲ್ಲಿ ನೀವು ಮನೆಯಲ್ಲಿ ಆರಾಮದಾಯಕ ಮತ್ತು ಸುಂದರ ವಾತಾವರಣವನ್ನು ಸೃಷ್ಟಿಸಬೇಕು. ವೈಯಕ್ತಿಕ ಜೀವನದಲ್ಲಿ ನೀವು ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸಬೇಕು. ಉದ್ಯಾನವನದಲ್ಲಿ ಸಮಯ ಕಳೆಯುವುದು ಒಳ್ಳೆಯದು. ಪರಿಹಾರವಾಗಿ ನೀವು ಶಾಂತಿ ಮತ್ತು ಸಮೃದ್ಧಿಗಾಗಿ ನೀವು ನಿಮ್ಮ ಹಣೆಯ ಮೇಲೆ ಕೇಸರಿ ಮತ್ತು ಹಾಲಿನ ಪೇಸ್ಟನ್ನು ಹಚ್ಚಬಹುದು. ಮಿಥುನ. ವೃತ್ತಿಜೀವನದಲ್ಲಿ ಸಂವಹನವು ನಿಮ್ಮ ಶಕ್ತಿಯಾಗಿರುತ್ತದೆ. ನೀವು ಸಾಮಾಜಿಕ ಮಾಧ್ಯಮ ಅಥವಾ ಸಾರ್ವಜನಿಕ ಮಾತನಾಡುವ ಅವಕಾಶಗಳನ್ನು ಬಳಸಿಕೊಳ್ಳಿ. ಆದರೆ ಪ್ರಮುಖ ದಾಖಲೆಗಳಿಗೆ ಆತುರದಲ್ಲಿ ಸಹಿ ಮಾಡುವುದನ್ನು ತಪ್ಪಿಸಿ. ಹಣಕಾಸಿನಲ್ಲಿ ನೀವು ಸಣ್ಣ ಖರ್ಚುಗಳು ಮತ್ತು ಚಂದಾವಣಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ಪ್ರೀತಿ ಮತ್ತು ಸಂಬಂಧದಲ್ಲಿ ನೀವು ಬೌದ್ಧಿಕ ಸಂಪರ್ಕವನ್ನು ಬಯಸಬೇಕು. ಒಟ್ಟಿಗೆ ಒಂದು ಸಾಕ್ಷ್ಯಚಿತ್ರವನ್ನು ನೋಡುವುದು ಹೆಚ್ಚು ತೃಪ್ತಿ ನೀಡುತ್ತದೆ. ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳಲು ನೀವು ಹೊಸ ಕೌಶಲ್ಯವನ್ನು ಕಲಿಯಲು ಅಥವಾ ಸವಾಲಿನ ಪುಸ್ತಕವನ್ನು ಓದುವುದರ ಮೇಲೆ ಗಮನಹರಿಸಿ. ಪರಿಹಾರವಾಗಿ ನೀವು ಪಕ್ಷಿಗಳಿಗೆ ಹೆಸರುಬೇಳೆಯನ್ನು ನೀಡಬಹುದು ಅಥವಾ ಅದನ್ನು ದೇವಸ್ಥಾನಕ್ಕೆ ದಾನ ಮಾಡಬಹುದು.